ಸದ್ಯ ಈ ಫೋಟೋ ಮತ್ತು ಈ ಸಂಬಂಧಿತ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿರುವುದನ್ನು ನೋಡ್ತಿದ್ದೀವಿ. ಎಸ್, ಇವರು ಮಾಜಿ ಐಪಿಎಸ್ ಅಧಿಕಾರಿ, ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾಗಿರುವ ಅಣ್ಣಾಮಲೈಯವರು. ಯಾಕೆ ಈ ರೀತಿ ಚಾಟಿಯಿಂದ ಹೊಡೆದುಕೊಳ್ತಿದ್ದಾರೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಹೌದು, ತಮಿಳುನಾಡಿನ ಕೊಯಮತ್ತೂರಿನ ತಮ್ಮ ನಿವಾಸದ ಮುಂದೆ ಅಣ್ಣಾಮಲೈಯವರು ಪ್ರತಿಭಟನೆಯ ಭಾಗವಾಗಿ ತಮಗೆ ತಾವೇ ಆರು ಬಾರಿ ಚಾಟಿಯಿಂದ ಹೊಡೆದುಕೊಂಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಂತಹ ಅಣ್ಣಾಮಲೈಯವರು ತಾವು ಡಿಎಂಕೆ ಪಕ್ಷವನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಕೂಡ ಚಪ್ಪಲಿ ಶೂವನ್ನು ಧರಿಸುವುದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಿದ್ರು. ಹಾಗೆಯೇ ನಲವತ್ತೆಂಟು ದಿನಗಳ ಕಾಲ ಉಪವಾಸ ಇರುವುದಾಗಿ ಶಪಥ ಮಾಡಿದ್ರು. ಈಗ ಚಾಟಿಯಿಂದ ಹೊಡೆದುಕೊಳ್ಳುವ ಮೂಲಕ ತಮ್ಮ ಪ್ರತಿಭಟನೆಯನ್ನ ಮತ್ತಷ್ಟು ತೀವ್ರಗೊಳಿಸಿದ್ದಾರೆ. ಇನ್ನು ತಮ್ಮ ಮನೆ ಮುಂದೆಯೇ ಈ ರೀತಿಯಾಗಿ ದೇಹವನ್ನು ದಂಡಿಸಿಕೊಳ್ಳುವುದಕ್ಕೆ ಏನು ಕಾರಣ ಅನ್ನೋ ಪ್ರಶ್ನೆಯನ್ನ ಹಾಕಿದಂತಹ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದರೂ ಹೋರಾಟ ಪ್ರತಿಭಟನೆಯನ್ನ ಮಾಡಿದ್ರೆ ಪೊಲೀಸರು ಅವರನ್ನ ಅರೆಸ್ಟ್ ಮಾಡ್ತಾರೆ. ಆ ಕಾರಣದಿಂದಾಗಿ ತಮ್ಮ ತಮ್ಮ ಮನೆಗಳ ಹೊರಗಡೆನೆ ಬಿಜೆಪಿ ಸದಸ್ಯರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅಂತ ಅಣ್ಣಾಮಲೈಯವರು ಉತ್ತರಿಸಿದ್ದಾರೆ. ಹಾಗಿದ್ರೆ ಅಣ್ಣಾಮಲೈಯವರು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಿರುವುದಕ್ಕೆ ಏನ್ ಕಾರಣ? ಡಿಎಂಕೆ ವಿರುದ್ಧ ಈ ತೆರನಾದ ಹೋರಾಟ ಏಕೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಅದಕ್ಕೆ ಉತ್ತರ ಈ ಒಂದು ಘಟನೆ. ತಮಿಳುನಾಡಿನಲ್ಲಿ ಪ್ರತಿಷ್ಠಿತ ವಿವಿ ಇದೆ, ಅದು ಅಣ್ಣಾ ವಿಶ್ವವಿದ್ಯಾನಿಲಯ. ಇದೇ ವಿವಿಯ ಕ್ಯಾಂಪಸ್ನಲ್ಲಿ ದ್ವಿತೀಯ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಲಾಗಿತ್ತು. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಈ ಘಟನೆ ಬೆಳಕಿಗೆ ಬಂದಿತ್ತು. ಈ ಡಿಸೆಂಬರ್ ಇಪ್ಪತ್ತ್ಮೂರರಂದು ಸಂಜೆ ಕ್ಯಾಂಪಸ್ನ ಆವರಣದಲ್ಲಿ ವಿದ್ಯಾರ್ಥಿನಿ ತನ್ನ ಸ್ನೇಹಿತನೊಂದಿಗೆ ಕೂತಿದ್ಲು. ಈ ಸಂದರ್ಭದಲ್ಲಿ ಬಂದಂತಹ ಅಪರಿಚಿತ ವ್ಯಕ್ತಿಗಳಿಬ್ಬರು ಆಕೆಯ ಸ್ನೇಹಿತನನ್ನ ಥಳಿಸಿ ಆಕೆಯನ್ನ ಅಲ್ಲಿಂದ ನಿರ್ಜನ ಪ್ರದೇಶದ ಒಳಗಡೆ ಎಳೆದೊಯ್ದು ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನೋದು ಆರೋಪ. ತನಿಖೆಯ ನಂತರ ಮೂವತ್ತೇಳು ವರ್ಷದ ವ್ಯಕ್ತಿಯೊಬ್ಬನನ್ನ ಅರೆಸ್ಟ್ ಮಾಡಲಾಗುತ್ತೆ. ಇನ್ನು ಪ್ರಕರಣದ ಬಗ್ಗೆ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನೋ ಮಾಹಿತಿಯೂ ಕೂಡ ಇದೆ. ಅಷ್ಟು ಮಾತ್ರವಲ್ಲ, ಈತನ ವಿರುದ್ಧ ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳು ಈ ಹಿಂದೆಯೂ ಕೂಡ ದಾಖಲಾಗಿವೆ. ಆದರೆ ಡಿಎಂಕೆ ಪಕ್ಷದ ಜೊತೆಗೆ ಈತನಿಗೆ ನಂಟಿದ್ದು ಈತನನ್ನ ರಕ್ಷಿಸುವಂತಹ ಕೆಲಸ ಆಗ್ತಾ ಇದೆ, ಆತನ ವಿರುದ್ಧ ರೌಡಿ ಶೀಟನ್ನ ಕೂಡ ತೆರೆಯಲಿಲ್ಲ ಅಂತ ಹೇಳಿ ಅಣ್ಣಾಮಲೈಯವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಇನ್ನು ತಮಿಳುನಾಡು ಸರ್ಕಾರದಲ್ಲಿ ಹೆಣ್ಮಕ್ಕಳು ಸುರಕ್ಷಿತವಾಗಿಲ್ಲ ಅಂತ ಆರೋಪಿಸಿರುವ ಅಣ್ಣಾಮಲೈ, ಅಣ್ಣಾ ವಿವಿಯಲ್ಲಿ ಸಿಸಿಟಿವಿಗಳ ಕೊರತೆ ಇದೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಯುವತಿಯ ವೈಯಕ್ತಿಕ ವಿಚಾರದಲ್ಲಿ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಬೇಕಿತ್ತು. ಆದರೆ ಆಕೆಯ ಬಗೆಗಿನ ಎಲ್ಲ ವಿವರಗಳು ಕೂಡ ಬಹಿರಂಗವಾಗಿದ್ದು ಹೇಗೆ ಅಂತ ಹೇಳಿ ಅಣ್ಣಾಮಲೈಯವರು ಪ್ರಶ್ನಿಸಿದ್ದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಟೀಕಿಸಿದ್ದಾರೆ. ಶೇಮ್ ಆನ್ you Stalin ಅಂತ ಹೇಳಿ ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಅಣ್ಣಾಮಲೈಯವರ ಹೋರಾಟ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರ ಸ್ವರೂಪವನ್ನು ಪಡೆಯಲಿದೆ. ಅದರ ಜೊತೆಗೆ ಅಣ್ಣಾಮಲೈಯವರ ಈ ಒಂದು ವಿಭಿನ್ನ ಹೋರಾಟಕ್ಕೆ ಬಿಜೆಪಿ ನಾಯಕರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಅಣ್ಣಾಮಲೈಯವರ ಈ ಹೋರಾಟದ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ವ್ಯಾಖ್ಯಾನಗಳು ಬರ್ತಾ ಇದ್ದು, ಭಿನ್ನ ವಿಭಿನ್ನವಾಗಿ ಚರ್ಚೆಗಳು ಕೂಡ ಶುರುವಾಗಿದೆ.